ಅಲ್ಲಿ ಅಜ್ಜಂಪುರದಿಂದ ಒಂದು 6 ಕಿಲೋಮೀಟರ್ ದೂರದಲ್ಲಿ ಕಾಟಿಂಗ್ನೀರಿನ ಒಂದು ಹಳ್ಳಿ ಒಳಗಡೆ ಒಂದು ಫ್ಯಾಕ್ಟ್ರಿ ಇದೆ. ಆ ಫ್ಯಾಕ್ಟ್ರಿ ಒಳಗಡೆ ಏನೆಲ್ಲ ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ ಅಂತ ಹೇಳ್ಬಿಟ್ರೆ, ನೀವು ಆಲ್ರೆಡಿ ನೋಡ್ತಾ ಇದ್ದೀರಾ, ಬೇವಿನ ಬೀಜದ ಪುಡಿ ಮಾಡ್ತೀವಿ. ಎಣ್ಣೆ ತೆಗಿಯದೆ ಬೇವಿನ ಬೀಜನ ಪುಡಿ ಮಾಡಿ ಕೊಡ್ತೀವಿ. ಇದು ಏನೆಲ್ಲ ಉಪಯೋಗ ಅಂತ ಹೇಳಿದ್ರೆ, ಅಡಿಕೆ ಮತ್ತು ತೆಂಗುಗಳಿಗೆ ಬೇರನ್ನ ಪ್ರೊಟೆಕ್ಷನ್ ಮಾಡಲಿಕ್ಕೋಸ್ಕರ, ಅದರ ಜೊತೆಯಲ್ಲಿ ರೋಗನ ಕಂಟ್ರೋಲ್ ಮಾಡಲಿಕ್ಕೋಸ್ಕರ ಇದನ್ನು ಬಳಸ್ತಾರೆ. ಅಡಿಕೆ ಮರಗಳಿಗೆ ಮರದಿಂದ ಒಂದು 1.5 ಅಡಿ ದೂರಕ್ಕೆ ಬಳಸುವ ವಿಧಾನ ನಿಮಗೆ ಹೇಳ್ತಿರೋದು ಇವಾಗ. ಮರದಿಂದ 1.5 ಅಡಿ ದೂರಕ್ಕೆ 5 ವರ್ಷದ ಮೇಲ್ಪಟ್ಟ ಅಡಿಕೆ ಮರಗಳಿಗೆ 1 kg ಬಳಸಿ, 5 ವರ್ಷ ಒಳಗಿದ್ರೆ ಅರ್ಧ kg ಬಳಸಿ. ನೆಕ್ಸ್ಟ್ ಅದರ ಜೊತೆಯಲ್ಲಿ ತೆಂಗಿನ ಮರಗಳಿಗಾದ್ರೆ ಮಿನಿಮಮ್ 5 kg ಅಷ್ಟು ಬೇವಿನ ಪುಡಿನ ಬಳಸಿ. ಇದರ ಜೊತೆ ನೆಕ್ಸ್ಟ್ ನಾವು ಮಾಡ್ತಿದ್ದೀವಿ organic ಮ್ಯಾನ್ಯೂರು. Areca King ಅನ್ನುವ ನೇಮ್ ಮುಖಾಂತರ organic ಮ್ಯಾನ್ಯೂರ್ನ ಮಾಡ್ತಿದ್ದೀವಿ. ಇದು 13ರಿಂದ 15 ಪೌಷ್ಟಿಕಾಂಶಗಳೊಳಗಡೆ ಮಿಕ್ಸ್ ಮಾಡಿರ್ತೀವಿ. 40 kg bag ಬರುತ್ತೆ. ಅಡಿಕೆಗಾದರೆ 2ರಿಂದ 3 kg use ಮಾಡಿ, ತೆಂಗಿಗಾದರೆ 8ರಿಂದ 10 kgವರೆಗೂ ಇದನ್ನು ಯೂಸ್ ಮಾಡಬಹುದು. ಜೊತೆಲಿ ನೆಕ್ಸ್ಟ್ ನಾವು ಇನ್ನೂ ಕೂಡ ಬೆಸ್ಟ್ ಪ್ರಾಡಕ್ಟ್ ಮಾಡ್ತಾ ಇದ್ದೀವಿ. pH ಲೆವೆಲನ್ನು ಬ್ಯಾಲೆನ್ಸಿಂಗ್ ಮಾಡಲಿಕ್ಕೋಸ್ಕರ ಇವಾಗ dolomite ಜೊತೆ dolomite ಮಾಡ್ತಾ ಇದ್ದೀವಿ. ನೆಕ್ಸ್ಟ್ ಜಿಪ್ಸಮ್ನು ಕೂಡ ಮಾಡ್ತಾ ಇದ್ದೀವಿ. CMS ಕೂಡ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ದೀವಿ. ಇದು ನಿಮಗೆ 50 kg ಬ್ಯಾಗಲ್ಲಿ ಸಿಗುತ್ತೆ ನಿಮಗೆ. ಒಂದು ಮರಕ್ಕೆ ಬಳಸುವ ವಿಧಾನ ನಿಮಗೆ 400ರಿಂದ ಒಂದು 500 ಗ್ರಾಮ್ ವರ್ಗದಿಂದ ಬಳಸ್ಬೋದು. ತೆಂಗಿನ ಮರಗಳಿಗಾದರೆ 1 kg ಬಳಸಿ, ಅಡಿಕೆಗಾದರೆ 400ರಿಂದ 500 ಗ್ರಾಮನ್ನು ಈ ಒಂದು ಪ್ರಾಡಕ್ಟನ್ನು ಬಳಸ್ಬೋದು. ನೆಕ್ಸ್ಟ್ ನಿಮಗೆ neem oil ಕೂಡ ಸಿಗುತ್ತೆ. ನಮ್ಮದೇ ಫ್ಯಾಕ್ಟ್ರಿದು neem oil ನಿಮಗೆ ಸಿಗುತ್ತೆ. ಒಳ್ಳೆ best quality full neem oil ನಿಮಗೆ ಡೈರೆಕ್ಟ್ ಗಾಣದಿಂದ ನಿಮಗೆ ರೈತರಿಗೆ ಸಿಗುವಂಥ neem oil. ಇದನ್ನು ಮಿಕ್ಸ್ ಮಾಡಲಿಕ್ಕೋಸ್ಕರ ಸಾಲ್ವೆಂಟ್ ಕೂಡ ಎಕ್ಸ್ಟ್ರಾ ಕೊಡ್ತೀವಿ. ನೆಕ್ಸ್ಟ್ ನಿಮಗೆ areca ಬೂಸ್ಟ್ ಇದೆ, ಟ್ರೈಕೋಡರ್ಮ ಮತ್ತು ಸುಡೋಮೋನಸ್ ನಮಗೆ ಸಿಗುತ್ತೆ. ಸುಡೋಮೋನಸ್ ಇದೆ, ಟ್ರೈಕೋಡರ್ಮ ಇದೆ. ಇವೆಲ್ಲ ಕೂಡ ಡ್ರಂಚಿಂಗ್ ಮತ್ತು ಸ್ಪ್ರೇಯಿಂಗ್ ಆಗಿ ಕೂಡ ಇದನ್ನು ಬಳಸ್ಕೋಬೋದು ನೀವು.
ಇಲ್ಲಿ ನಮ್ಮ Royal csp ಅವರ Shri Kalleshwara coir industry and organic manures ಇವರ ಒಂದು ಪ್ರಾಡಕ್ಟ್ಗಳು, ಹಾಗೆ ಇವರ ಒಂದು ಸ್ಟಾಲ್ ನೋಡ್ತಾ ಇರ್ಬೋದು. ಬೇವಿನ ಪುಡಿ ಅತ್ಯಂತ ಅದ್ಭುತವಾಗಿರುವಂತಹ neem ಪೌಡರ್, ಯಾವುದೇ ರೀತಿಯಾದಂತಹ ಎಣ್ಣೆಯನ್ನು ತೆಗೆದು ಮಾಡ್ತಾ ಇರುವಂತದ್ದು. ರೈತರು ನೇರವಾಗಿ ಬಂದು ನಿಂತ್ಕೊಂಡು ಅವರೇ ಎದುರುಗಡೆ ಆ ಒಂದು ಬೇವಿನ ಬೀಜವನ್ನ ಪುಡಿ ಮಾಡಿಸ್ಕೊಂಡು ಹೋಗ್ಬೋದು. ಅದೇ ರೀತಿಯಾಗಿ ಅತ್ಯಂತ ಅದ್ಭುತವಾದಂತಹ ಸಾವಯವ ಗೊಬ್ಬರ YouTube channel ಇದೆ, Royal csp ಅನ್ನುವಂಥ ಯೂಟ್ಯೂಬ್ ಚಾನಲ್.
ಚಾನಲ್ ಇದೆ sir, Royal CS YouTube channel ಇದೆ. ಕೆಳಗಡೆ ನಂಬರ್ಸ್ ಇದೆ ಸರ್, ನಂಬರ್ಸಿಗೆ ಕಾಂಟ್ಯಾಕ್ಟ್ ಮಾಡ್ಕೋಬೋದು.
ನಾನು ಇದರ ಸ್ಕ್ಯಾನರ್ನ ನನ್ನ ಲಿಂಕ್ನಲ್ಲಿ ನನ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಯಾರು ಬೇಕಾದರೂ ಈ ಒಂದು ಚಾನಲ್ನ ನೋಡಿಕೊಂಡು ನೇರವಾಗಿ ಫ್ಯಾಕ್ಟ್ರಿಗೆ ಹೋಗಿ ನಿಮಗೆ ಬೇಕಾಗಿರುವಂತಹ ಅತ್ಯಂತ ಅದ್ಭುತವಾದಂತಹ ಒಂದು ಒಳ್ಳೆ ಕ್ವಾಲಿಟಿಯ ಪ್ರಾಡಕ್ಟನ್ನು ನೀವು ಖರೀದಿ ಮಾಡಬಹುದು ಅಂತ ರೈತರಲ್ಲಿ ಹೇಳ್ತಾ ಇದ್ದೀನಿ.